ಅಯ್ಯ, ಈಕೇನ ಕಸ ಅಲ್ಲ, ಮದ್ವಿ ಕಾರ್ಡ. ಈಕಿನ್ ಮದ್ವಿ ಫಿಕ್ಸ್ ಆಯ್ತು. ಎಂತೆಂತವ್ರ ಮದ್ವಿನೋ ಫಿಕ್ಸ್ ಆಗತೈತಿ, ನನ್ ಮದ್ವಿ ಯಾವಾಗ ಫಿಕ್ಸ್ ಆಗ್ತದೋ ಏನೋ.
ತಂಗಿ ತಂಗಿ, ಅಪ್ಪ ಎಲ್ಲಿದಾನ? ಪಟ್ ಹೇಳ, ನನ್ನ ತಲೆ ಸುದ್ದಿಲ್ಲ ಮೊದಲೇ. ಅಪ್ಪ ಎಲ್ಲೇನ?
ಅಯ್ಯೇ, ಹಿಂಗ್ಯಾಕಿದ? ಇಲ್ಲೇ ದನಗಳ ಮೇವ್ ಹಾಕತಾನ ಯಾಕ?
ಎಲ್ಲೇನ ಕರಿಯವನಿ. ಅವನು ಎಲ್ಲಾರು ಮದುವೆ ಆಗತ್ತ, ನನ್ನ ಮದುವೆನೇ ಇಲ್ಲನ. ಎರಡು ತಾಸನೇ ಮದುವೆ ಆಗ್ಬೇಕ ನಾ.
ಆಗ್ಲ ನಿನ್ಗ್ಯಾರ ಬೇಡ ಅಂದ್ರ ಮದ್ವೆ ಆಗಾಕ?
ನೀವ್ ಹೋಗ್ಬೇಕು ಕೂತಿದ್ದಿಲ್ಲ ಮನ್ಯಾಗ ಇದೆಯೇ. ನೀ ಹೋದೆ ಅಂದ್ರೆ ನನ್ನ ಮದುವೆ ಆಗ್ತದ. ಯಾರಿಗಾರ ಕಟ್ಕೊಂಡು ಹೋಗು ಜಲ್ದಿ, ನನಗೆ ಮದುವೆ ಬೇಕೀಗ ಅರ್ಜೆಂಟ. ಮತ್ತೆ ಹೇಳ್ತೀನಿ ನಾ, ನಿನಗ ಹೊಡಿತೀನಿ, ಅಪ್ಪಗ ಹೊಡಿತೀನಿ. ನನಗೆ ಇವತ್ತು ಮದುವೆ ಬೇಕು. ನಾಳೆ ಅಕ್ಕಿ ಬಂದಳ ಅಕ್ಕಿಗೂ ಹೊಡಿತೀನಿ. ನನ್ನ ತಲೆ ಸುದ್ದಿಲ್ಲ ಮೊದಲೇ. ಕರಿ ಅಪ್ಪ ಕರಿ ಅಂತ ಹೇಳತ್ತೀನಿ ನಿನಗೆ. ಎಡತನ ಆಯ್ತು ಇಲ್ಲ, ನಾನು ಕಣ್ಣು ಮುಂದೆ ಹೋಗ್ಬಿಡ್ ನೀ ಇಲ್ಲಿ.
ಏ ಹೋಗ, ನೀ ಸಾಕಾತೆ ನನಗ? ಅಪ್ಪನ ಒಂದ್ ಮಾತೇನೋ ಅನ್ನಂಗಿಲ್ಲ, ನೀ ಏನ್ ಕೇಳ್ತಿ ನನಗ? ನಿನ್ ಮದ್ವೆ ಇಲ್ಲ ಮಾಡ್ಕೊ ಹೋಗ ಕಡೆ. ಅಪ್ಪ ನನಗ ಯಾವಾಗ ಮದ್ವಿ ಮಾಡ್ತೀನಂತ ನಾ ಮಾಡ್ಕೊಂತೇನೆ.
ಹೋಗ್ ಹೋಗು, ನಿನ್ನ ಸರಿಗೆ ನಾ ಬೈಕೊಳ್ಳೋದು ನಡ್ದದ. ಅವನು ಹಾಕಿ ಹಸಿ ಹಾಲತ್ತವ. ಅಪ್ಪ ಇಲ್ಲ, ನೀವು ಒಳ್ಳೆ ಅನ್ಸ್ಲೇನತ್ತೀನಿ. ಯಪ್ಪ ಏಪ್ಪ
ಇವ್ನವನು ನನ್ನ ಮಗ ಅದಾನ, ಕ್ವಾಣ ಕ್ವಾಣ ಆಗ್ಯಾನ. ಒಂದ್ ಎಮ್ಮಿ ಹಿಂಡಾಕ ಬರುದಿಲ್ಲ, ಮೇವು ಹಾಕಕ್ ಬರಂಗಿಲ್ಲ, ದನಗಳು ಮೇಯ್ಸೋದು ಗೊತ್ತಿಲ್ಲ, ಬರೇ ತಿನ್ನುದು ಬೀಳುದು ತಿನ್ನುದು ಬೀಳುದು. ಚಲೋ ಹಡ್ದು ಕುಂತೀನಪ್ಪ ಇಂಥ ಮಕ್ಕಳ. ಬರೇ ತಿನ್ನೋದು ಬೀಳುದು ತಿನ್ನೋದು ಬೀಳುದು. ಹೇಳ್ತೀನಿ ಜರ ಎಮ್ಮೆಯಾರ ಹಿಂಡಲಿ ಅಂತೀನಿ, ಏ ನನಗ್ ಬರಂಗಿಲ್ಲಪ್ಪ ಅಂತ ನಾನಾ ಕೆಚ್ಚಲು ಕೈ ಯಾಕೆ ಹಿಂಡ್ಬೇಕು? ಕರ್ಮ. ಅವನು ಹುಟ್ಟ್ಯಾನ ಹುಟ್ಟ್ಯಾನ ಹೆಂಗಾರ ಹಡ್ದಿನೋ ಏನು. ಕಾಮನ್ ಕೊಳ್ಳಿಗೆ ಬೆಂಕಿ ಹಚ್ಚಿದಾಗ ಒದರಿ ಅಲ್ಲ ಹುಟ್ಟ್ಯಾನ ಮಗ ನೋಡ. ಅಬ್ಬ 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 ನೋಡಿ ಹೆಂಗ ಕುಂತಾನ ಮಗ. ಯಾವಂದೇನು ಯಾವಂದೇನು ಅನ್ನುವಂಗ. ಏ ಹೇಳ, ಕೆಲಸ ಮಾಡಿ ಹೇಳ ಹೇಳ.
ಏ ಯಪ್ಪ, ಕೆಲಸ ಕೇಳಕ್ ಹೋಗ್ಬೇಡ ನನಗ.
ಹಾ,
ನನಗೆ ಯಾವಾಗ ಮದ್ವಿ ಮಾಡ್ತಿ ಯಾವಾಗ ಕೆಲಸ ಚಾಲು.
ನಿನ್ಗ್ಯಾಕ ಅಲೆ ಮದ್ವಿ? ಮೊದಲು ದುಡಿದು ತೋರ್ಸು.
ನನಗ್ ದುಡಿ ಅಂದೆ ಯಪ್ಪ. ಹ್ಮ್, ನನಗ್ ದುಡಿಯೋದು ಗೊತ್ತದ, ನಾನು ಹೆಂಡತಿ ಹೆಂಗ್ ಸಾಕ್ಬೇಕನ್ನೋದು ಎಲ್ಲ ಗೊತ್ತದ. ನನಗೆ ಏನ್ ಮಾಡ್ತಿ ಗೊತ್ತಿಲ್ಲ, ಎರಡು ತಾಸ್ನ್ಯಾಗ ಮದ್ವಿ ಬೇಕು.
ಏ ನಿನ್ನವನು ಎರಡ್ ತಾಸ್ನಾಗ ಅನ್ನಕೇನ ಮೋಡ್ಕ ಅಂಗಡಿಯಾಗ ಸಿಗ್ತಾವೇನ್ಲಿ ಅವು? ಇವು ಯಾವ ಹುಚ್ಚು ನನ್ನ ಮಗ ಗಂಟು ಬಿದ್ದಿಲ್ಲ ನನಗ. ಹೌದು, ಈ ನಮ್ಮನಿ ಎರಡ ತಾಸು ಅಂತ ಕೇಳಾಕತ್ತಿಯಲ್ಲ, ಯಾರ ತಲೆ ತುಂಬಾಕತ್ಯಾರ ಏನ್ ನಿನಗ?
ಎಲ್ಲಿ ತುಂಬ್ತಾರ? ಹ್ಮ್, ನನಗೆ ನಂದು ನನಗೆ ನಾಚಿಗೆ ಬರ್ಲತ್ತೆ, ನಾಚಿಗೆ ಕೇಳಿದಿಲ್ಲ. ನಾನು ಜೋಡಿನಿ ತಿರುಗ್ತಾನ ಕಜಾಪುರ್ ಚಿದೆ ಏಳು ಹಡ್ದಾನ ಏಳು.
ಏನು? ಹಾ ಹಾ
ನನಗೆ ಒಂದರಿ ಹಳ್ಳ್ಯಾಗ ಚಾನ್ಸ್ ಕೊಡೋಲ್ಲ.
ಲೇ ಹುಚ್ಚು ನನ್ನ ಮಗನ, ಮತ್ತೊಬ್ರದ್ ನೋಡಿ ಮತ್ತೊಬ್ರದ್ದು ಕಲಿಬಾರ್ದು. ಅವ ಏಳು ಅರ್ಧಾನ ಅಂತಂದ್ರ ನಾಳೆ ಎಷ್ಟು ಐತೆ ಅವ್ ಗೊತ್ತದನ್ ಖರ್ಚು.
ಏ ಅಪ್ಪ, ಮದುವೆ ಮಾಡೋದು ಮನಸ್ಸಿನಾಗ ಆದ ಇಲ್ಲ ನಿನಗ?
ಮಾಡ್ತೀನಿ ಲೇ, ತಡ್ಕೋ ತಡ್ಕೋ.
ಎಟ್ಟ ತಡ್ಕೊಲಿ, ತಡ್ಕೊಂಡ್ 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 ನನ್ ಪಿತ್ತ ನೆತ್ತಿಗೇರಿ ಅದ.
ಏರುದದು ಸ್ವಾಭಾವಿಕಪ್ಪ, ಏರದಿನ ಮದುವೆ ಆಗಿಂದ ಇಳಿತದ, ಸುಮ್ಮಿರು.
ನಾನು ಏನ್ ಮಾಡ್ತಿ ಗೊತ್ತಿಲ್ಲಪ್ಪ, ನನಗೆ ಎರಡು ತಾಸ್ನಾಗ ಹೆಣ್ತಿ ಬೇಕೀಗ, ನನಗೆ ಅರ್ಜೆಂಟ್ ಹೆಣ್ತಿ ಬೇಕು. ಯಪ್ಪ, ನನಗೆ ಮದುವೆ ಮಾಡ್ತೇವೋ ಒಂದ್ ಸೆಟ್ ಮಾಡಿ ಕೊಡ್ತೇವೋ?
ಏ ನಿನ್ನವನು ಏನು ಚಂದ ಹೇಳ್ತಿಲ್ಲ, ಸೆಟ್ ಮಾಡಿಕೊಡು ಅಂತ. ಇನ್ನೊಂದು ನಾಯ ನಿನ್ ನಿಮ್ಮ ಅಪ್ಪನ ಏನು ದೋಸ್ತನ ಯಾವ ಲೇವ
ಮತ್ ನಾ ಏನಾರ ಮಾಡಿರ್ತೇಪ್ಪ ನನಗೆ
ಲಗಟ ಬಡಿ ಹೋಗಲೆ. ಅಲ್ಲ, ನಿನ್ ಜೋಡಿನ ತಿರ್ಗಾಡ್ತಾರ ಇಲ್ಲ ದೋಸ್ತರು, ಅವ್ರು ಹಿಂಗ ಮಾಡ್ತಾರೆ ಏನ್ಲೇ?
ಅವಕ್ ದಿಕ್ಕಿಲ್ಲ, ನೀ ನನಗೆ ದಿಕ್ಕದಿಯಲ್ಲ, ನನಗೆ ಎಲ್ಲ ಇದ್ರು ನಾ ದಿಕ್ಕೇಡಿ ಆಗಿನಿ, ಗೊತ್ತಾಗಲ್ಲ?
ನಿನ್ ಕೂಡ ಅದಾನಿಲ್ಲ ದೋಸ್ತ, ಒಂದಿನಾರ ಕಿರಿಕಿರಿ ಮಾಡ್ತಾನೇನವ?
ಹ್ಮ್ ಯಪ್ಪ, ಒಂದ್ ಗೊತ್ತಿಲ್ಲ ನಿನಗೆ?
ಏನಾಗ್ಯದ?
ಹ್ಮ್ ದಿನ ಅವ ಲಗ್ನ ಮಾಡ್ಲಾರ ಭಜನಾಕ್ ಹೊಂಟಾನಿ, ದಿನ ಕೈ ಪೇಟೆ ಬಾರಿಸ್ತದನೀಗ.
ಆ ಹ್ಮ್
ಏನ್ ಪೇಟೆ ಬಾರಿಸ್ತಾನ?
ಹೌದಾ?
ನಾ ಹೇಳಿ ನಮ್ ನಮ್ಮ ಅಪ್ಪ ನನಗೆ ಕಾಲ್ ಪೇಟೆ ಕೊಂಡು ಕೊಡ್ತಾನ, ನಾ ಕಾಲ್ ಪೇಟೆ ಬಾರಿಸ್ತೀನಿ ಅಂತ ಹೇಳಿ.
ಹಾ, ಅವ ಕೈ ಪೆಟ್ಟಿಗೆ ಬಾರಿಸ್ಲಿ, ನೀ ಕಾಲ್ ಪೆಟ್ಟಿಗೆ ಬಾರಿಸ್ರಿ, ಚಳ್ಳಂ ಚಳ್ಳಂ ಅಂತೇಳಿ ಬಸ್ ಸ್ಟ್ಯಾಂಡ್ಗೆ ಹೋಗೋಣ. ಹುಚ್ಚ ನನ್ನ ಮಗನ, ನೀನು ಅವನ ಜೋಡಿ ಕೂಡಿ ಕೈ ಪೆಟ್ಟಿಗೆ ಬಾರಿಸಿ ಭಜನಿ ಭಜನಿ ಮಾಡಕ್ ಹೋಗು, ಚಲೋ ಆಗ್ತದ.
ಯಪ್ಪ, ನಿನಗೆ ಗೊತ್ತಿಲ್ಲೇನು?
ಏನಾತು?
ಅವನು ಕಾಲ್ ಪೇಟೆ ತಗೊಂಡಿದ್ದ, ಬರೀ ಮ್ಯಾಗ ಮ್ಯಾಗ ಕೈ ಆಡ್ಸ್ಲತ್ತಪ್ಪ, ಕೆಳಗ್ ಖಾಲಿ ಆಡೋಲು.
ಹ್ಮ್ ಹ್ಮ್ ಯಾಕಲೆ?
ಅವನಿಗೆ ಬಾರಿಸ್ಲಿಕ್ಕೆ ಬರ್ಲಿಲ್ಲ, ಅದು ಮಾರ್ದ, ಮಾರಿ ಕೈಪೇಟೆಗೆ ಹತ್ತಾನೀಗ.
ಹ್ಮ್ ಆ ಕಾಲ್ ಪೆಟ್ಟಿಗೆ ಮಾರಿ ಕೈ ಪೆಟ್ಟಿಗೆ ಹಚ್ಚಾನ.
ಏನಿ ಹಾ ಸಾರ್ಕ ಬರೀ ಬಾತ ಹೊಡ್ಕೋತ ಇರ್ತಾನ, ಬಸ ಬಸ ಬಸ.
ಮತ್ತೆ ನಿನ್ನವನ ಕೈ ಪೆಟ್ಟಿಗೆ ಆದ್ಮೇಲೆ ಬಾತನ ಬಾರಿಸ್ಬೇಕು ಹಿಂಗ ಅಂದಾಗನ ಅದು ನುಡಿತದ.
ಅವನ್ ನಮ್ಮ ಅಪ್ಪಗಿನ ಗೊತ್ತಾಗಿಲ್ಲ ನನ್ನ ಪರಿಸ್ಥಿತಿ.
ನೀ ನಿಂತು ಹೊಯ್ಕೊಂಡ್ರು ಮದ್ವೆ ಮಾಡಂಗಿಲ್ಲ ನೋಡು. ನಿಮ್ಮ ತಂಗಿ ಮದ್ವೆ ಆಗ್ಬೇಕು, ಅವಾಗ ನಿನ್ ಪಡಿಕೆ ಕೆಡುತ್ತಿ ನೋಡು, ಅಲ್ಲಿ ತನ ಇಲ್ಲ.
ಯಪ್ಪ, ನಾ ಯಾಕೆ ಪಡ್ಗ್ಯಾಗ ಬೀಳಿ? ಲಗ್ನದಾಗ ಕಾಟಾಗತಿ ತಂದಿರ್ತಾಳಲ್ಲ, ಅದ್ರ ಮ್ಯಾಗ ಬೀಳ್ತೀನಿ.
ಹೇಳ ನಿನ್ನವನ್ ಹೇಳ ಹೇಳಿ ನಡಿ ಆಗ ಆಗ ಅಲ್ಲೇ.
ಯಪ್ಪ ಹೇಳ್ತೀನಿ ಯಪ್ಪ, ನನಗೆ ಹಿಂಗ್ ಕಳ್ಸಲದಿಲ್ಲ, ನಾಳೆ ಗೋದಾವರಿ ಮುಂದ್ ನಿಂತು ತಗೊಂಡೆ ಬರ್ತೀನಿ ನೋಡು, ನೋಡಕತ್ನಿ.
ನೋವು ಇದು ನನಗೆ ಹುಟ್ಟ್ಯದ ಏನು ಎಲ್ಲಾರ ಅದ್ಲ ಬದ್ಲಿ ಆಗ್ಯದ ನನ್ಗ ತಿಳಿಯವಲ್ದು. ನಾವು ಹಿಂಗೆ ಹೆಂಗ ಅಂದು ಆದಿವ ಅಂತ ನಾ ಕಂಡು ತುಂಡ ಮಾತಾಡಿದ್ನಲ್ಲ. ಅಲ್ಲ, ಒಂದಿನಾನು ಅಪ್ಪಗೆ ಎದುರು ನಿಂದಿರ್ಲಾರ್ದ ನನ್ನ ಮಗ ಇವತ್ತು ಬೇಕು ಅಂದಾನಂತಂದ್ರ ಈ ಮೊಬೈಲ್ ಕೊಡಿಸಿ ತಪ್ಪು ಮಾಡೀನಿ ಏನ್ ಇವಾಗ? ಹೌದು, ಈ ನನ್ನ ಮಗ ಮೊಬೈಲ್ ನೋಡೇ ಕೆಟ್ಟಾನ.
ಯಪ್ಪ, ಅಣ್ಣ ಎಲ್ಲ ಹೋದ?
ಹೋಲ್ ಬಿಡವ, ಹೋತಲ್ಲೇ ಬಾಳ್ ಕಿರಿಕಿರಿ ಮಾಡಕತ್ತಲ್ವೇ, ನಿಂದಿರ್ಸಿನೂ ಕೊಡವಲ್ಲ ಕುಂದಿರ್ಸಿ ಕೊಡವಲ್ಲ. ಏ ಅಪ್ಪ, ನನಗೇನ್ ಎರಡ ತಾಸಿನಾಗ ಮದ್ವಿ ಮಾಡ್ಬೇಕಂತಾನ, ಹೆಂಗ್ ಸಿಗ್ತಾವ ಕನ್ಯೆ?
ಮತ್ ವಯಸ್ಸಾಗ್ಯದ, ನೀನು ಎಲ್ಲಿದಾರೆ ಒಂದ್ ತಗದ್ ಮಾಡ್ಬೇಕಲ್ಲ.
ನಾನ ನಿನ್ನ ಮದ್ವೆ ಆಗೋ ತನಕ ನನ್ನ ಮಗನ ಮದ್ವಿ ಮಾಡಂಗಿಲ್ಲ.
ಮತ್ ನಂದರೆ ಯಾವಾಗ ಮಾಡವ?
ಅವನಿಗೆ ಕನ್ಯಾ ಸಿಗೋ ತನಕ ನಿನ್ನ ಮದ್ವೆ ಮಾಡಂಗಿಲ್ಲ, ನೀನು ಸುಮ್ಮಿರ್ಬೇಕು.
ಮತ್ತ ಅವನಿಗೆ ಕನ್ಯಾರ ಯಾವಾಗ ಹುಡುಕ್ಯಾಡ್ತಿ?
ನನಗ ಸಿಗೋ ತನಕ ಅವನಿಗೆ ಹೆಂಗ್ ಹುಡುಕಾಡ್ಲಿನ?
ಯಪ್ಪ, ಏನ್ ಮಾತಾಡ್ ಮಾತಾಡತಿ? ಏನ್ ಅಡಮುಟ್ ಹಾಪದೆ ನೀ? ಆ ಕಡೆ ಅವನು ಕುಲ, ಈ ಕಡೆ ನಾನು ಕುಲ.
ನಮ್ಗ ವಯಸ್ಸಾಯ್ತ ನೋಡ, ನಾನು ನೋಡುತ್ತಾನ ನೋಡ್ತೀನಿ, ಇಲ್ಲಾಂದ್ರೆ ಎಕ್ಸ್ಟ್ರಾ ಕ್ಲಾಸೇ ಹಚ್ತೀನ.
ಅದಕ್ಕೆ
ಮತ್ ಖಾಲಿ ಕೂತ್ ಏನ್ ಮಾಡ್ಲಾ? ಇನ್ನೊಂದ್ ವರ್ಷ ಓದರೆ ಓದ್ತೀನಿ.
ನನಗ ಬುದ್ಧಿ ಹೇಳಂಗ ಆಯ್ತಲ್ಲ. ಆಯ್ತು, ನಿಮಗ ಗಂಟು ಹಾಕಿ ಒಂದ್ ದಾರಿಗೆ ಹಚ್ಚಿ ಕಳಿಸ್ಬಿಡ್ತೀನಿ. ನನಗ.
ಮೊದಲ ಕೆಲ್ಸ ಮಾಡಿ ಪುಣ್ಯ ಕಟ್ಕೊನಿ. ಎಲ್ಲಾ ಅಪ್ಪಗಳು ಹೆಣ್ಮಕ್ಳು ವಯಸ್ಸಿಗೆ ಬರಷ್ಟಿಗೆನೆ ವರ ನೋಡಿ ಮದ್ವಿ ಮಾಡ್ಕೊಡ್ತಾರ. ನಮ್ಮ ಅಪ್ಪನು ಅದಾನ, ಏನ ನಾನೇ ಅಕ್ಕಿನಂತ ಓಡಾಡ್ತಾನ.
ಹ್ಮ್ ಈ ಮಗ ಹಿಂಗ್ ಹೇಳಿದ್ರೆ ಕೇಳೋದಿಲ್ಲ. ಒಂದು ನೈಂಟಿ ಹೊಡೆದ್ ಬಂದೆ ಅಂದ್ರ ಮಗ ತಾನೇ ನಾಯಿ ಕುನಿ ಹಂಗಾತನ. ಅವಾಗ ಮಾಡ್ತೀನಿ ನೀ ಬರ್ ಬರಿ ಹೋಗೇ ಬರ್ತೀನಿ ಒಂದು ನೈಂಟಿ ಹೊಡೆದು.
ಎಲ್ಲಿ ಹೋದ ಮಗ ಯವ? ಏ ಎಷ್ಟೊತ್ತು ಬರೋದದು? ಅಲ್ಲ ನೀ ಬರ್ತಿ ಬರ್ತಿ ಅಂತ ಹೇಳಿ ಹಾದಿ ನೋಡ್ಕೊತ ಬಾರ್ ಮುಂದೆ ಕೂತ್ ಕೂತ್ ಈಗ ಎದ್ದು ಬನ್ನೆ.
ಅಯ್ಯೋ
ಏನ್ ಮನುಷ್ಯ ಅದಿ ಒಲೆ ನೀ?
ಏನ್ ಬಿಡು ಮಾರ, ದಿನ ಜಗಳ ನಮ್ಮ ಅಪ್ಪನ ಜೋಡಿ.
ಯಾಕೋ ಎದ್ರ ಸಂಬಂಧ?
ನಾನು ಮದ್ವಿ ಸರಾಗಿ ಮದ್ವೆ ಆಗ್ಬೇಕತ್ತೀನಿ, ನಮ್ಮ ತಂಗಿ ಒಂದು ಇದೇ ಆಗಿ ಕೂತಾಳಪ್ಪ ಮನ್ಯಾಗ.
ಆ ಅಲ್ಲೋ ಇರೋ ಒಬ್ಬ ಮಗ ನೀ. ಅಲ್ಲ ಏನ್ ನಾಲ್ಕೈದು ಮಂದಿ ಅಂತಂಬ್ರಿದ್ರಿ ನೀವು? ಇರೋ ಒಬ್ಬ ಮಗನ ಮದುವೆ ಮಾಡ್ಲಕ್ ಹೋಲತ್ತ ನಾವೇ ಅಂತ ಅಡ್ಮುಟಾಪಲೆ.
ಅಲ್ಲೋ ಅದೊಂದು ಇದೇ ಆಗಿ ಕೂತದಲ್ಲ ನಮ್ಮ ತಂಗಿ.
ಯಾರಿಗೆ?
ನಮ್ಮ ನನಗೆ ಆಕಿನ ಲಗ್ನ ಆಗತ್ತ, ನನಗೆ ಹೊಟ್ಟೆ ಲಗ್ನನೇ ಮಾಡಲತ್ತ.
ಹೌದಾ?
ಹ್ಮ್
ಅಂದ್ರೆ ಮೊದಲು ನಿಮ್ಮ ತಂಗಿ ಲಗ್ನ ಆಗ್ಬೇಕು, ಆಮ್ಯಾಗ ನಿಂದ.
ಹ್ಮ್ ಹ್ಮ್
ದೋಸ್ತ ಒಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡ.
ಏ ಹೇಳು ದೋಸ್ತ.
ನಿನ್ನ ಬಾಳೆ ಸುದ್ದ ಆಗ್ಲಕ್ಕ ಹೇಳತ್ತನ.
ಏ ಹೇಳಲ್ಲ.
ನಿನ್ನ ಬಾಳೆ ಸುದ್ದ ಆಗ್ಬೇಕಾದ್ರ ನೀವೊಂದು ಬಾಳೆ ಹಾಳು ಮಾಡ್ಬೇಕಾಗ್ತದ.
ಹ್ಮ್ ಏ ಬೆಕ್ಕದಾಲಿ ಮೊದಲು ಅದು ಏನದ ಹೇಳು.
ಒಟ್ಟು ಮಾಡ್ತೀನಿ ಏನಿಲ್ಲ, ನೀನು ಯಾವಾಗ ಹಿಡಿದು ನೋಡ್ಕೋತ ಬರತ್ತಿಲ್ಲ ನನಗೆ.
ಹ್ಮ್
ಇಬ್ಬರು ದೋಸ್ತಿನೇ ಇದೀವಿ, ನಾನು ಪರದೇಶಿನೇ ಇದೀನಿ.
ಏ
ನನಗ್ರೆ ಯಾರ್ದಾರ ಹಿಂದೂ ಇಲ್ಲ ಮುಂದೂ ಇಲ್ಲ.
ಇಲ್ಲ ಇಲ್ಲ ಇಲ್ಲ
ನಿಮ್ಮ ತಂಗಿನ ನನಗೆ ಕೊಟ್ಟು ಲಗ್ನ ಮಾಡು, ಅವಾಗ ಆಕಿನೂ ಕುಲ್ಲ ಹಾಕಳ, ಮುಂದೆ ನೀನು ಕುಲ್ಲ ಹಾಕಿ.
ಮಗನ ಚಪ್ಪಲ್ ಹೊಸ ತಗೊಂದಿನಿ, ಮನಿ ಕರ್ಕೊಂಡ್ ಬರ್ನ ಹಿಂಗ ಮಾತಾಡೋದು.
ಯಾಕೋಲೆ? ಅಲ್ಲೋ ದೋಸ್ತ, ನಿಂದು ಸುದ್ದಿ ಮಾಡೋ ಸಂಬಂಧ ಹೇಳ್ದೇನ. ಅಲ್ಲೋ ನಿನ್ನ ತಂಗಿನ ಕೊಟ್ಟು ನನಗೆ ಕೊಟ್ಟು ಲಗ್ನ ಮಾಡಿದ್ರೆ ನಾ ಏನು ಚಂದ ನೋಡ್ಕೊಳಂಗಿಲ್ಲ. ಏನು ನಾ ಏನು ಕುಡಿಯವ ತಿನ್ನವ ಅಂತ ಇಂಥದ್ದು ಏನ್ರ ಚಟದಾವ ಅದೀನಿ? ಇಲ್ಲ, ನಿನ್ನ ಮರ್ಜಿ. ಸುಮ್ಮ ಯಾಕ ನಾನು ಜೀವಕ್ಕೆ ಜೀವ ಕೊಡಂತ ದೋಸ್ತ ಅದೇ ಅಂತ ನಿನಗೆ ಹೇಳ್ದೆ. ಒಟ್ಟು ಮದುವೆ ಮಾಡಿದ್ರೆ ನಿನ್ ಸುದ್ದ ಹಾಕದ, ಇಲ್ಲಿಕಂದ್ರೆ ಹೊಯ್ಕೋತಕ್ಕಿ ನೋಡಿ ವಿಚಾರ ಮಾಡ. ನಾನು ಏನು ಹೇಳ, ಇದಕ್ಕಿಂತ ಹೆಚ್ಚಿಗೆ ಏನು ಹೇಳಲ್ಲ.
ಸುಮ್ಮ ಹೇಳೋದು ನ್ಯಾಯನೇ ಅದ. ಸುಮ್ಮನೆ ಇವನಿಗೆ ಕೊಟ್ಟು ನಮ್ಮ ತಂಗಿ ಮದ್ವೆ ಮಾಡಿ ಬಿಟ್ನಂದ್ರ ನನ್ನ ಬಾಳೆ ಸುದ್ದ ಆತು. ಇವನು ಚಲೋನೇ ಅದಾನ, ಇವನು ಚಂದಾಗಿ ನೋಡ್ಕೋತಾನ. ಈ ಕೆಲಸ ಮೊದಲು ಮಾಡ್ಬೇಕು ದೋಸ್ತ.
ಹಾ ಯಾಕ ಬರುದಿಲ್ಲ ದೋಸ್ತ, ಬರುದಿಲ್ಲ.
ನಡಿ ಮನಿಗೆ ಹೋಗ ನಡಿ. ಇಲ್ಲ ನಡಿ. ಏ ಇಬ್ರು ಜೀವಕ್ಕೆ ಜೀವ ಕೊಡೋದಿನು.
ಇರಲ್ಯಾಕೋ ಇರಲ್ಯಾಕ, ನೀ ನನ್ನ ಬಗ್ಗೆನೇ ಇಟ್ಟು ತಪ್ಪು ಮಾತಾಡ್ಲತ್ತಿ. ಅಲ್ಲೋ ನಿನ್ ತಂಗಿನ ಲಗ್ನ ಆಗಿ ನಾ ಏನ್ ಬಿಟ್ಟು ಓಡಿಗಿಡ್ ಹೋಗಿರ್ಬೇಕನ? ಒಮ್ಮೆ ನಿನ್ನ ಸಂಬಂಧ ನಾ ಹೇಳ್ದೆ. ನಿನಗ ನಿನಗೆ ಇಷ್ಟ ಇರ್ಲಿಲ್ಲ ಅಂದ್ರೆ ಬೇಡಪ್ಪ, ನಮ್ಮ ದೋಸ್ತಿ ಕೆಡ್ಸ್ಕೊಳಂಗಿಲ್ಲ.
ಏ ಏ ಹಂಗೇನಿಲ್ಲ ದೋಸ್ತ.
ಹಾ ಇಲ್ಲ ಬೇಡ. ಯಾಕ ನಿಮ್ ತಂಗಿನೂ ಏನು ಕುಡ್ಡಲ್ಲ ಕುಂಟೆಲ್ಲ, ಕಡ್ಡಿಲೆ ಕೊರದಂಗ ಅದಾಳ. ಈಗ ನನಗ್ ಕುಡ್ಲಿಕ್ಕೆ ನೀವು ಮತ್ತೊಬ್ರಿಗೆ ಕೊಡವ್ರಿಲ್ಲ.
ಏ ಕೊಡೋರ್ರಿ
ಅವ್ರು ಹೆಂಗಿರ್ತಾರೋ ಹೆಂಗಿಲ್ಲೋ ನೋಡಿರ್ತೆ. ನಾವು ನಾಲ್ಕೈದು ವರ್ಷ ಗಟ್ಲೆ ದೋಸ್ತಿ ನಮ್ದು. ನಾ ಹೆಂಗದೀನೋ ನಿನಗೆ ಒಟ್ಟು ಗೊತ್ತೈತಿ.
ನಡಿ ಹೋ ದೋಸ್ತ.
ಒಮ್ಮೆ ಹಿಂಗೆ ಟೆನ್ಷನ್ ಆದಾಗ ಇಬ್ರು ಕೂಡಿ ಯಾವಾಗ ಯಾವಾಗ ನೈಟಿ ಕುಡ್ದವ್ರು ನಾವು. ಇಲ್ಲ ನೀ ನಾ ತಂಗಿನ ಕೊಡ್ತೀನಪ್ಪ, ನೀ ಅದನ್ನು ಬಿಡು ಅಂದ್ರೆ ಬಿಟ್ಟು ಬಿಡ್ತೀನಿ ನಾ.
ಏ ಏನ್ ಈ ಹೊಟ್ಟೆ ಯಾವ್ದು ವಿಚಾರ ಮಾಡ್ಲಕ್ ಹೋಗ್ಬೇಡ.
ಹಾ
ಈಗ ನನ್ನ ಮನಸ್ಸಿಗೆ ಬಂದಿದೀನಿ, ನಮ್ಮ ಅಪ್ಪ ಏನತ್ತಾನ ಅನ್ನೋ ಲೆಕ್ಕ.
ಮೊದಲ ಮದ್ವೆ ಮಾಡ್ತೀನಿ ನಿಮಗೆ.
ಅಲ್ಲೋ ನಿಮ್ಮ ಅಪ್ಪ ಹೋಗ್ಬೇಕಲ್ಲ.
ನಮ್ಮ ಅಪ್ಪಂದ ಏನು ಕೇಳ್ತೀವೋ, ನಮ್ಮ ಅಪ್ಪಗೆ ಇವತ್ತು ನೋಡಿ ಬರಬ್ಬರಿ ಮಾಡ್ತೀನಿ. ನಮ್ಮ ಅಪ್ಪನ ತಲೆಗೆ ಹಾಕೋಬೇಡಿ, ನಮ್ಮ ತಂಗಿಗೆ ಒಪ್ಪಿಸ್ತೀನಿ.
ಹಾ
ಒಪ್ಪಿಸಿ ನಿಮ್ಮ ಮದ್ವೆ ಮಾಡಿ ಕೊಟ್ಟಿನ ಅಂದ್ರೆ ನಂದು ಮುಂದೆ ಎಂಟರಿಂದ ನಂದು ಮದುವೆ ಆಗ್ತದ.
ನೀ ಹಂಗಾರ ಒಂದ್ ಕೆಲಸ ಮಾಡ್ಬೇಕು, ನಿಮ್ಮ ಅಪ್ಪನ ಮುಂದ ನಿನ್ನ ಬಗ್ಗೆ ಬಿಲ್ಡಪ್ ನಾ ಮಾಡ್ತೇನೆ, ನನ್ನ ಬಗ್ಗೆ ನೀ ಮಾಡ್ಬೇಕು.
ಏನು? ಹಾ ಹಾ ಇದಕ್ಕೆ ಓಕೆ ಅದೇನಿಲ್ಲ.
ನಾ ನಮ್ಮದು ಇಬ್ಬರದು ಓಕೆ ಆಯ್ತ್ರಿ, ನಿಮ್ ತಂಗಿ ಹ್ಞೂ ಅನ್ಬೇಕಲ್ಲ.
ಹಾ ಏ ನಮ್ಮ ತಂಗಿ ಹ್ಞೂ ಅಂತಾಳ.
ಹಾ
ನಮ್ಮ ತಂಗಿನೂ ಈ ತುದಗಾಲ ಮ್ಯಾಗೆ ಅದಾಳ.
ಹಿಂಗತೆ ಹಂಗಾದ್ರ ನಡಿ ಒಲೆ ಪಾಟ್ನೆ ಎಲ್ಲಿ ಎಲ್ರಿ ಓಡ್ಗಿಡ್ ಹೋಗ್ಯಾಳ.
ಹಾ ಬಾ ಬಾ ಹೋಗೋಣ.
ಹೌದಿಲ್ಲ, ಓಡಿ ಹೋದ ಬಳಕ ಹುಡುಕ್ಯಾಡ್ತಾ ಲಗ್ನ ಮಾಡೋದ್ರಾಗ ಮತ್ತೆ ಕಂಡಾಪಟ್ಟಿ ದಿನಗಳು ಹೊಕ್ಕಾವ.
ನಡಿ ನಡಿ ಹೋಗೇ ಬೇಡ ನೀ.
ನಡಿ ಹಂಗಾರ. ನಾನು ಇವ್ರ ತಂಗಿ ಮೇಲೆ ಭಾಳ ದಿನ ಆಯ್ತು ಮನಸ್ಸಿಟ್ಟಿದ್ದೆ. ಸುಮ್ಮ ಇವನು ಪುಣ್ಯದಿಂದ ನನಗೆ ಮದುವೆ ಆದ್ರೆ ಆಕೈತಿ. ಸರಿ ನಾ ಎಲ್ಲ ಹ್ಞೂ ಅಂತೀನಿ, ಅಕ್ಕಿ ಹ್ಞೂ ಅನ್ಬೇಕಲ್ಲ. ಏ ಮಗ ಇವನ ಸಂಬಂಧ ಯಾಕಾಗಲಿಕ್ಕೆ ಇವ ವಾಪಸ್ತಾನ. ಸುಮ್ ಬೆನ್ನತ್ತಿ ಹೋದ್ರ ಆಯ್ತು, ಎಲ್ಲಿಗೆ ಹತ್ತು ಹತ್ತದ.
ಏ ಬಾರ್ಲೋ, ಏನ್ ವಿಚಾರ ಮಾಡ್ಲತ್ತಿದಿ ಅನ್ಸಲತ್ತದ ಏನು?
ಏ ಏನಿಲ್ಲ, ಏ ನಿಮ್ಮ ಅಪ್ಪನ ಸಂಬಂಧಿ ಅಂಜಲತ್ತೀನಿ ಒಮ್ಮರ ನಾ ಬರ್ಲಾಕ.
ನನ್ನ ಮದ್ವಿ ಸಲಾಗಿ ನಮ್ಮ ಅಪ್ಪ ಮರ್ಡರ್ ಮಾಡಂದ್ರ ಮಾಡ್ತೀನಿ, ನೀ ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ ಬಾ ನೀ.
ಹಂಗತೆ ನಡಿ ಹಂಗಾರ ಹೋಗೋಣ.
ಹಾ
ನೋಡು ನಿಮ್ಮ ಅಪ್ಪ ಏನ್ರ ಅಂದಾನು?
ಏನತ್ತಾನ ಬಾರು, ಒಂದೇ ಮಾತು ಹೇಳಿಲ್ಲ ತಂಗಿ. ಅಪ್ಪ ಇಲ್ಲನ
ಅಯ್ಯ ಅಣ್ಣ, ಇದೇ ಎದ್ದು ಒಳಗ್ ಹೋಗೈತ್ ನೋಡ.
ದೋಸ್ತ? ಇಲ್ಲೇ ನಮ್ಮ ತಂಗಿ ಜೋಡಿ ಮಾತಾಡ್ಕೊತ ನಿಂದ್ರು, ನಾ ಹೋಗಿ ಕರ್ಕೊಂಡ್ ಬರ್ತೀನಿ.
ಹಾ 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 ಹೋಗ್ ಹೋಗ್ ಹೋಗ್.
ಹಾ
ಹಾಯ್.
ಏ ನಾವು ಹಾಯಪ್ಪ ಚಟ ಇಲ್ರಿ ನಮಗ, ಸುಮ್ಮ ಇಲ್ಲೇ ಏನಿದ್ರು ದೂರ ನಿಂತ ಮಾತಾಡೋದ್ರಿ. ನೀವು ಏನ್ರಿ ಒಮ್ಮೆ ಬರೋಣ ಹಾಯ್ ಹತ್ತಿರ್ಲ?
ಬಂದವ್ರಿಗ್ ಹಾಯ್ ಅನ್ನೋದ್ ಪದ್ಧತಿ ರೀ.
ಅಯ್ಯ ಹೆಂಗ್ರಿ ಬಂದವ್ರಿಗೆಲ್ಲ ಹಾಯ್ ಅನ್ಕೋತ ಕೂತ್ರಿ ಅಂದ್ರೆ ಬಂದವ್ರೆಲ್ಲ ಹಾಯ್ದಾಯ್ದು ಹೋಕಾರ, ಅವಾಗ ನಿಮ್ ಪರಿಸ್ಥಿತಿ ಏನು?
ಆ ಹಾಯ್ ಇದಲ್ರಿ, ಹಾಯ್ ಅಂದ್ರ ನಮಸ್ಕಾರ.
ಓ ಅಂದ್ರ ಹೆಂಗ್ ಅದಿರಿ ಹೆಂಗಿಲ್ಲ ಹಿಂಗೇನ್ರಿ ಇದು?
ಹ್ಮ್ ಸಾಲದ್ ಕಲ್ತಿಲ್ಲನ್ರಿ ನೀವು?
ಆರಾಮದೇನ್ರಿ ನಾ? ಇಲ್ರಿ ಕಲ್ತೀನಿ, ಆದ್ರೆ ಅಟ್ರ ಪಡ್ತೇನೆ ರೀ. ಈ ಮತ್ ನಾವು ಕಲಿಯೋ ಮುಂದೆ ಇದನ್ನ ಹಾಯೋದು ಮಾಡೋದು ಕಲ್ಸಿಲ್ರಿ ಅವರು.
ಮತ್ತೇನ್ರಿ ಹಿಂಗ್ ಬಂದಿಲ್ಲ?
ಏನಿಲ್ರಿ, ಅದೇ ಹೆಣ್ಗಂಡಿನ ವಿಚಾರ ಮಾತಾಡೋ ಸಂಬಂಧ ಬಂದಿದ್ದೆ ರೀ.
ಅಂದ್ರ ನಮ್ ಅಣ್ಣ ಕನ್ನ ನೋಡ್ಯಾರನ್ರಿ?
ಇಲ್ರಿ, ನಿಮ್ಮ ಅಣ್ಣೆ ನನಗೊಂದ್ ಕನ್ಯಾ ನೋಡ್ಯಾನ್ರಿ.
ಹೌದ್ರ?
ಹಾ ಹಾ ರೀ.
ಹಾ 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 ನಿಮ್ಗೂ ಇನ್ನ ಮದ್ವೆ ಆಗಿಲ್ರ?
ಇಲ್ರಿ, ನಿಮ್ಮ ಅಣ್ಣ ನಾವು ಕೂಡೇ ಇರ್ತೀವಲ್ರಿ ಅವತ್ತು. ನಂದು ಇನ್ನ ಮದುವೆ ಆಗಿಲ್ರಿ.
ಹ್ಮ್ ಹ್ಮ್
ಅವನೇ ಅಂದ ಒಂದ್ ಕನ್ಯಾ ಅದ ನೋಡ್ಕೊಂಡು ಹೋಗತಿ ಬಾ ಅಂತ ಹೇಳಿ, ಅದ್ರ ಸಂಬಂಧ ಬಂದೆ ರೀ.
ಹ್ಮ್.
ಏಪಾ ಹಾ ನೀ ಏನು ಊರಿಗೆ ಹೊಂಟಿ ಕರೆ ತಂಗಿ ಹೊರ ತರ್ಲಿಲ್ಲ, ನಾ ತೊಗೊಂಬಂದಿನಿ ನೋಡು.
ಏನಾತೋಲೆ? ಯಾರ
ನಾ ತೊಗೊಂಬಂದಿನ ತಂಗಿಗೆ.
ಅದು? ಯಾವ ಲೇವ ಯಾವ ಮನುಷ್ಯನ್ ತಂದಿಲ್ಲ ನೀ?
ನಡಿಯದ ಅಲ್ಲಿ ಗೊತ್ತಾಗ್ತದ. ಬಾಯಪ್ಪ ನೋಡಕತ್ತೆ,
ಅಯ್ಯೋ ಅವನು ಏನು ಒಲೆ ವರ ತಂದಿಲ್ಲ ಅಂತೇಳಿ ನಿಮ್ ತಂಗಿ ಕೂಡ ಕುಡ್ಸೇ ಬಿಟ್ಟಿ ಏನ?
ಮುಂದಾದ್ರೂ ಕೊಡೋರಿ ಅಲ್ಲ.
ಅದಕ್ಕ ಈಗ ಕುಡ್ಸ್ಯಾನ?
ಹಾ
ಏ ಹದಿನೇಳು ನನ್ ಮಗನ ಯಾವ ಲೇವ.
ನಡಿ ನಡಿ.
ನಿಮ್ಮ ಅಪ್ಪಾರನ್ರಿ?
ಹಾ, ನಾವ್ ಅಪ್ಪ ರೀ.
ಹಾ ಹಾ ನಮಸ್ಕಾರ ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.
ನೀನೇನು ವರ?
ಹ್ಞೂ ರೀ.
ಹಾ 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 ಹಿಂಗ್ಯಾಕದೀಯೋ?
ಏನಾಗೈತ್ರಿ?
ಒಂದ್ ನಮೂನಿ ಕಾಣಕತ್ತಿ, ನನ್ನ ಮಗಳ ತಕ್ಕ ಹೊಂಡಂಗ್ ಕಾಣುದಿಲ್ಲ.
ಕೆಲ್ಸದ ಮ್ಯಾಗಿಂದ ಈ ಕಡೆ ಬಂದೇನ್ರಿ.
ಹಾ ನೋಡ ಹುಚ್ಚ ನನ್ನ ಮಗನ ಇಡ್ಲೇನೋ ಒಂದು ಕೆಲಸದ ಮೇಲೆ ಹೋಗ್ಯಾನಂತ ಒಂದ್ ಜರ ಸ್ವಚ್ಛ ಮಾಡಿ ತಗೊಂಬರ್ಬೇಕಿಲ್ಲ ಒಂದ.
ಇಬ್ರು ಹಂಗೆ ಇರ್ತೇವು.
ಇಲ್ರಿ, ಅದ್ರಾಗ ಮೂರ್ನಾಲ್ಕು ದಿವಸ ಆಯ್ತು ನಳಾನು ಬಂದಿಲ್ರಿ.
ಹಾ ಹಾ ಜಳಕ್ಕಾಗಿಲ್ಲ,
ಹಿಂಗಾಗಿ ಬರೇ ಮಾರಿ ತಕ್ಕೊಂಡ ಹೊಂಟೀವ್ರಿ.
ಹಿಂಗ ಹೊಂಟಿದಿ ಮಾರಿ ತಕೊಂಡ.
ಮುಂಜಾನೆ ಮಾರಿ ತಕ್ಕೊಳ್ಳೋದ್ರಿ, ಚಂತನ ಕೆಲಸ ಮಾಡಿ ಸಂಜೆ ಅವ್ರ ಮನ್ಯಾಗ ಮಾರಿ ತಕೊಂಬರೋದ್ರಿ.
ಹ್ಮ್ ಹ್ಮ್
ಏನ್ ಕೆಲ್ಸ ಮಾಡ್ತೀರಿ ನೀವು?
ನಾ ಇಲ್ಲಿ ಕಂಪ್ನ್ಯಾಗ ಹೊಕ್ಕನ್ರಿ.
ಯಾವ ಕಂಪನಿಯಾಗ?
ಇದು ಹತ್ತಿ ಇರ್ತದಲ್ರಿ, ಹತ್ತಿ ಬೀಜ ತೆಗೆದು ಬತ್ತಿ ಮಾಡ್ತೇನ್ರಿ.
ಹಾ ಯವ್ವ, ಇವ ಬೀಜ ತೆಗೆದು ಬತ್ತಿ ಮಾಡ್ತಾನಂತಲ್ವೇ?
ಯಪ್ಪ ಯಪ್ಪ, ಬೀಜ ತೆಗೆದು ಬತ್ತಿ ಮಾಡ್ತಾನಂದ್ರ ಊರ್ ತುಂಬಾ ಬರೀ ದೀಪನ ಹಚ್ಕೋತ ಹೋತಾನ ನೋಡ್ ನಾನು.
ಹಾ ಹಂಗ ಕಾಣುತ್ತವ.
ಚಲೋ ಅಲ್ಲೇನು ಎಲ್ಲ ಕಡೆ ದೀಪ ಹಚ್ತಾನ.
ಅಯ್ಯೋ ನಾವು ಇವ ಬೆಳಕ ಮಾಡಕ್ ಹೊಂಟೆ ಎಲ್ಲಾರ್ಗಿ.
ಇಲ್ಲ ಇಲ್ರಿ, ಹಂಗಲ್ರಿ ಅದ.
ಹ್ಮ್
ಅದು ನಾ ಬತ್ತಿ ಮಾಡಿ ಮತ್ತೊಬ್ಬರ ಪಂತ್ಯಾಗ ಇಟ್ಟು ದೀಪ ಹಚ್ಚುದಿಲ್ರಿ, ಅದು ಹೊರಗೆ ಹೋಕೈತ್ರಿ.
ಹ್ಮ್ ಏನು?
ಅದು ಬತ್ತಿ ಪ್ಯಾಕ್ ಮಾಡ್ತೀವ್ರಿ ನಾವು, ಪ್ಯಾಕ್ ಮಾಡ್ತೀವಲ್ರಿ, ಅದು ಹೊರದೇಶಕ್ಕೆ ಹೋಕೈತ್ರಿ ಅದು.
ಹ್ಮ್ ಹಾ ಹಾ ಹಾ
ಹಾ ರೀ, ಅದ್ರಾಗ ಒಂದ್ ಸ್ವಲ್ಪ ನಾ ಶಾನೆ ಅದೀನ್ರಿ ಬತ್ತಿ ಮಾಡೋದ್ರಾಗ.
ಗೊತ್ತಾಗ್ಯದ. ನೀನ್ ನೋಡಿ ನೀನ್ ನೋಡಿದ್ರ ಗೊತ್ತಾತ್ ನನಗ, ನೀ ಬತ್ತಿ ಮಾಡಿ ಹೊರಗಿನ ದೇಶಕ್ಕ ಕಳ್ಸಾವ್ನಿ ಅಂತೇಳಿ.
ಹಿಂಗಾಗಿ ಕಂಪ್ನ್ಯಾಗ ಕಾಯಂ ಇಟ್ಕೊಂಡಾರ್ರಿ ನನಗೆ. ಹಾ ರೀ. ನಾ ಒಂದ್ ಐದಾರು ವರ್ಷ ಆಯ್ತ್ರಿ. ನಿಮ್ ಮಗನ ದೋಸ್ತಿ ರೀ ನಮ್ದು, ಅವ್ರದ್ದು ನಮ್ದು ಬಾಳ ದೋಸ್ತಿ ರೀ.
ಹ್ಮ್ ಇವನು
ನನಗ ಅಲ್ಲೇ ಕಂಪ್ನ್ಯಾಗ ಭಾಳ ಹತ್ತಿದ್ಯಪ್ಪ.
ಹ್ಮ್ ಏ
ಏನ್ ಕಮ್ಮಿ ಇಟ್ಟಿದ್ ನನಗ? ಕಮ್ಮಿ ಇದ್ರೆ ಹೋಗ್ಬೇಕಲ್ಲ ನಾ ದಗದಾಗ.
ಅದ ಅಂತೀನಿ, ಕಮ್ಮಿ ಇದ್ರ ಹೋಲೇನು ನಿಮ್ಮ ಅವನು ಎಲ್ಲಿ ಗಳಿಸಿಟ್ಟಿ ಎಲ್ ಮಗನ?
ಅಲ್ರಿ ಹಿರಿಯರ, ಇಲ್ರಿ ಹಂಗ ವಯ.
ಏ ನೀ ತಪ್ಪು ತಿಳ್ಕೊಬೇಡ, ನಮ್ಮ ಅಪ್ಪ ಹಂಗೆ ಹೊಟ್ಟೆ ಸಿಟ್ಟು ಅಂಬುದು ಅವನು.
ಹಾ
ಹಾ ಸಿಟ್ಟು ಅಂಬುದ ಇಲ್ಲ, ಕಾಲ್ ಬರ್ಲೆ ಹೊಳಿಸ್ಕೊಳ್ತಾನ, ಸಮಾಧಾನನ ಇಲ್ಲ ಮಗ್ಗ.
ಏ ಇಲ್ರಿ ಇಲ್ರಿ, ಅವ್ರು ಚಲೋ ಅದ್ ಬಾಳ ಅದಾರ್ರಿ.
ಹಾ ಹೌದು
ಏ ಬಾರಿ ದೇವ್ರಂತ ಮನುಷ್ಯ ರೀ. ಇಲ್ಲಿ ಮನ್ಯಾಗ ಹೆಂಗ ಅದಾರೋ ಗೊತ್ತಿಲ್ರಿ, ಆದ್ರ ಹೊರಗ್ ಬಂದ್ರ ಎಲ್ಲಾರು ನಮಸ್ಕಾರ ಹೊಡ್ಯೋದೇನು, ಅವ್ರಿಗೆ ತೆಳಗ್ ಕೂತ್ರ ಮಣ್ಣ್ ಹತ್ತದೇನತ್ತಾರ್ರಿ.
ಕೇಳೀನಿ ಕೇಳೀನಿ ಕೇಳೀನಿ.
ಕಿಶನ್ ದಸ್ತಿ ತೆಗ್ದು ತೆಗ್ದು ಹಾಸ್ತಾ ಹುಡುಗರು. ಆ ಚಲೋ ಅದಾರ್ರಿ, ಹಂಗೇನಿಲ್ಲ.
ಹಾ ಅವಂದು ಒಂದು ಕಂಪನಿ ಇತ್ತು, ಏನ್ ಮಾಡುದು ಇತ್ತಿತ್ಲಾಗಿ ಫೇಲ್ ಮಾಡ್ಕೊಂಡಾನ.
ಹೌದನ್ರಿ?
ಹಾ ಮಾಡ್ಕೊಟ್ಟಿದ್ನಪ್ಪ.
ಅವಂಗೂ ಒಂದ್ ಮಾಡಿ ಕೊಟ್ಟಿದ್ರಿ ನಂಗಾಯ್ತು. ಹಾ ಬರಬರಿ ರೀ.
ಹೌದು, ಬರೀ ಹಿಂಗದಿಯೋ ಮತ್ತೇನ್ ಊರ್ ಕಡೆ ಆಸ್ತಿ ಹೊಲ ಮನಿ ಎಲ್ಲ ಅದಾವ?
ಏ ಯಪ್ಪ, ಎಂತ ಹುಚ್ಚದೀನಿ, ಏನ್ ಹೊಲ ಜೋಡಿ ಲಗ್ನ ಮಾಡಿ ಕೊಡ್ತಿ ತಂಗಿಗೆ?
ಯಾಕ? ಹಾ
ಹುಡುಗಿಗೆ ಬಂದಲ್ಲ, ಹುಡುಗ ಹುಡುಗಂದ್ ಅಟ್ಟೆ ವಿಚಾರ ಮಾಡು, ಮದ್ವಿದ ಅಟ್ಟೆ ವಿಚಾರ ಮಾಡಿ.
ಏ ಅದು ಹಿರಿಯರ ಪದ್ಧತಿ ಕೇಳ್ಬೇಕು ಅನ್ನೋದು.
ಏ ಸುಮ್ ಕುಂದ್ರ ನಿನಗೆ ಗೊತ್ತಾಗಲ್ಲ. ಈಗ ಹುಡುಗ ಬಂದಾನ, ಅದ್ ತಗೊಂಡ್ ಏನ್ ಮಾಡವ್ ನೀ?
ಹಾ ಅಯ್ಯೋ ಹೆಂಗವ್ವ ನಿಮ್ಮ ಅಣ್ಣ ಅನ್ನೋದು?
ಅಪ್ಪ, ಅಣ್ಣ ಹೇಳುದು ಬರೋಬ್ಬರಿ ಐತಿ. ಮದ್ವೆ ಆದ್ಮೇಲೆ ಆಸ್ತಿ ಎಲ್ಲ ಹೋತೈತಿ, ಅಲ್ಲೇ ಇರ್ತೈತಿ, ಸುಮ್ ಮಾಡ್ಕೊಡು ನೀ.
ಇಷ್ಟೆಲ್ಲ ಹೇಳ್ತಿ ಅಂದ್ರೆ ನಾನು ಮಾಡ್ಕೊಡಕ್ ಆಗುದಿಲ್ಲ, ನೀನ ಅವನ್ ಜೋಡಿ ಹೋಗ್ಬಿಡು.
ಹಾ
ಏ ಯಪ್ಪ, ಮುದಕ್ಕಾಗಿದ್ದಿ, ಬುದ್ಧಿಯಲ್ಲಿ ಇಟ್ಟಿದ್ನಿ, ಲಗ್ನ ಮಾಡಿ ಕಳ್ಸಾನು.
ಹಾ
ಏ ಇಲ್ಲ ಹೇಳ್ಬಿಡ, ನಡಿತೈತಿ, ಅವ್ರು ಹೇಳೋದು ಬರೋಬ್ಬರಿ ಐತಿ. ಈಗ ಬರ್ಲಿ, ಇನ್ನೇಮ್ ಏನು ಹೊಸದಾಗಿ ಹಳೆ ತನಕ ಬರ್ತೀನಿಲ್ಲ, ಅವಾಗ ಬೇಕಂದ್ರ ಅಕ್ಕಿ ಕಾಳು ಹೋಗ್ಯಲ್ಲ ಅಕ್ಕ.
ಹಾ
ಹಾ
ಹೌದ್, ನಿಮ್ಮ ಮನಿತನದಾಗ ರೂಢನ ಐತಿ ಏನಿದು?
ಇಲ್ರಿ ಹಿಂದ್ಕ ನಮ್ಮ ಕಾಕಾಗಳು ಹಿಂಗ.
ಏ ಸುಮ್ಮನೆ ನಾ ಮದ್ವಿ ಮಾಡೋ ತನಕ ಕಳ್ಸಂಗಿಲ್ಲ ಆಕಿನ್ನ.
ಆಯ್ತ್ ಆಯ್ತ್ರಿ, ಹಂಗ್ರಿ ಮಾಡ್ರಿ.
ಹಾ
ತಂಗಿ, ನಿನ್ ಹುಡುಗ ಪಸಂದ ಅನ್ಲ?
ನೀ ಹೆಂಗ್ ಹೇಳ್ತಿ ಹಂಗಣ್ಣ.
ಹ್ಮ್ ನೀರ್ ತುದಗಾಲ್ ಮ್ಯಾಗೆ ಇದಿ ಬಿಡು, ಬಿಕಾರಿಗೆ ಒಂದ್ ಬಿಸಿ ರೊಟ್ಟಿ ಸಿಕ್ಕಂಗಾಯ್ತು ನಿನಗೆ. ಯಪ್ಪ ತಂಗಿ ಅಂತೂ ಒಪ್ಕೊಂಡ್ರು, ಅವನು ಒಪ್ಕೊಂಡ, ನಾನು ಹ್ಞೂ ಅಂದೆ. ನಾಳೆ ಮಧ್ಯಾಹ್ನಕ್ಕೆ ಮದುವೆ ಆಗ್ಬೇಕು. ನಾ ಹೆಂಗೆ ಹೆಂಗ್ ಇರ್ತೀನಿ ನಮ್ಗೆ ಗೊತ್ತಿಲ್ಲ. ಏ ನೀ ಒಂದ್ ಕೆಲಸ ಮಾಡು, ನಾಳೆ ಪಾಟ್ನೆ ಜಳಕ ಮಾಡಿ ಮಧ್ಯಾಹ್ನಕ್ಕೆ ಗಾಡಿ ಬಂದ್ಬಿಡು.
ಹಾ ಯಾಕಾಗೋದು ಹೇಳ್ರಿ.
ಅಡಿಗೆ ಬೇರೆ ಹಾಕೊಂಬ, ಇವ್ ಹಾಕೊಂಬಂದಿ.
ಈಗ ಹೋಗಿ ನಳ ಬಂದಿರ್ತಾವ, ಅರ್ಬಿ ತೊಳೆದ್ ಹಾಕೋತೀನಿ ನಾನು.
ಹಾ ಹಾ
ಜಳಕಾದ್ ಮಾಡಿ ಅಗದಿ ಶಾಂಪು ಗಿಂಪು ಹಾಕಿ ತಲೆ ಗಿಲಿ ತೊಳ್ಕೊತೀನಿ.
ಹಾ ಹಾ
ಹಾ ತೊಳ್ಕೊಂಡ್ ನಾಳೆ ಎಟ್ಟಕ್ ಬರ್ಲಿ?
ಏ ಅಕ್ಕಿ ಕಾಳು ಟೈಮ್ ಬಾರೋ.
ಏ ಅಕ್ಕಿ ಕಾಳು ಟೈಮಿಗೆ ಯಾಕೋ ನಾವೆಲ್ಲ ಒಗದು ಮುಗಿಸಿರ್ತೀವಿ, ಬಂದು ಕರ್ಕೊಂಡೆ ಹೋಗ್ಬಿಡು.
ಭಾಳ ಅನುಕೂಲ ಐತ್ರಿ. ಆಟೋತನ ಅರಿಬಿನೂ ಒಣಗಿರ್ತಾವ ನಾನು, ಹೌದಿಲ್ಲ?
ಹಾ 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 ಅಟ್ ಮಾಡು.
ಹಾಕೊಂಡ್ ಬಂದ್ ನಾ ಯಾಕಾಗೋತವ್ರಿ, ನಾ ಹಂಗ ಮಾಡ್ತೀನತ್ತ.
ಏ ನಾನು ಮನಿತನ ಏನ್ ಮಾಡಿರಿ ನೀವು?
ಅಲ್ಲ ನೀವೇ.
ಏನ್ ಚಂದ ಮಾತಾಡ್ತಿರ್ಲಿ ನೀವು?
ಏ ಅಪ್ಪ ನಿನ್ ಕೇಳ ಸುಮ್ ಕುಂದ್ರ, ನಾನು ನಮ್ಮ ಮಂದಿಗೆ ಹೇಳ್ಬೇಕು.
ಹ್ಞೂ ಆಯ್ತು ಆಯ್ತು.
ಹಾ
ಯಾರು ಮಂದಿಗೆಲ್ಲ ದೋಸ್ತರ, ನಿಮ್ ದೋಸ್ತರಿಗೆ ಅಟ್ ಹೇಳ್ಬಿಡು ಅವರು.
ಹಾ ಹ್ಮ್ ಹ್ಮ್ ತಂಗಿ, ನಿನ್ಗೆ ಯಾರ್ಯಾರು ಅದಾರ ನೋಡವ, ಅವ್ರಿಗೆ ಹೇಳ್ಬಿಡು.
ಇಲ್ಲ ಓಡಿಸ್ಕೊಂಡು ಹೋಗಂತ ಹೇಳಿ ಇಷ್ಟೆಲ್ಲ ಯಾಕೆ ಹೇಳ್ತೀರಿ? ಸುಮಾರು ಇರ್ತೀಯ ಇಲ್ಲೋ ನಿನ್ನ ಅವನು ಮಧ್ಯಾಹ್ನ ಮಾಡ್ತಾನಂತ, ಮಧ್ಯಾಹ್ನ ಸುಮಾರು ಇರ್ತೀಯ ಇಲ್ಲ? ಮಗನ ಪದ್ಧತಿ ಇರ್ತದ, ತಿಂಗಳಗಟ್ಲೆ ಇರ್ತದ ಅದು.
ಏ ಅಪ್ಪ, ನೀ ಯಾರೇ ನನಗ ಗಂಡ ನೋಡವಲ್ಲಿ, ಅಣ್ಣಾರ ಕರ್ಕೊಂಡ್ ಬಂದಾನ, ಅದ್ನ ಹಾಳ್ ಮಾಡಾತಿ ಯಾಕ?
ಓ ನಾಳೆ ಮಧ್ಯಾಹ್ನ ಹೆಂಗ ಆಗತ್ತವ್ವ? ಮಂದಿ ಮಕ್ಳು ಬರ್ಬೇಕ ಬೇಡ? ಸುಮಾರು ಇರ್ರಿ, ನಾ ಮಾಡ್ತೀನಿ.
ಆಕೈತೇನ್ರಿ?
ಏ ಫೋನ್ ಹಚ್ಚ, ಬಡ ಬಡ ಎಲ್ಲರಿಗೆ ಫೋನ್.
ಬರ್ತದ್ರಿ, ಅದೇನ್ ದೊಡ್ಡ ಕೆಲಸ ಅಲ್ರಿ. ನಾಳೆ ಮಧ್ಯಾಹ್ನದಾಗ ಯಾದಿ ಮ್ಯಾಗ ಶಾದಿ ಮಾಡಿದ್ರು ನಡೀತದ್ರಿ.
ಹ್ಮ್ ಯಾದಿ ಮೇಲೆ ಶಾದಿ ಮಾಡಿ ಕೇಸಿ ಗಾದಿ ಹೊತ್ಕೊಂಡು ಬರ್ಲ ನಿನ್ನ ಮನೆಗೆ?
ಹೋಗ್ಬೇಕಪ್ಪ, ಹೋಗ್ಬೇಕು, ಮಗಳೇ ಕೊಟ್ಟಿರ್ತಾನೆ ಹೋಗ್ಬೇಕು.
ಇಲ್ಲ ನಿಮಗ್ ತ್ರಾಸ ಆಕಿತ್ತಂದ್ರ ನಾ ಯಾವ್ದ್ರ ಆಟೋ ಮಾಡ್ಕೊಂಡ್ ಬಂದಿರ್ತೀನಿ ತೋರಿ, ಗಾದಿ ಹೇರ್ಕೊಂಡ್ ಹೋಗ್ತೀನಿ. ಆ ಬಾಂಡೆ ಗಿಂಡೆ ಏನ್ ಕೊಡೋದಾವು ಅವು ಮುಂದೆ ಯಾವಾಗ್ರ ಕೊಡ್ರಿ. ಆ ನಿಮಗ್ ಬಾಳ ಹಳೆಯನ್ ಮ್ಯಾಗ ಪ್ರೀತಿ ಇದ್ರ ಬಂಗಾರ ಹಾಕ್ತಿದ್ರ ಮುಂದ ನಿಮ್ಗ್ ಅನುಕೂಲ ಬಂದಾಗ ಮಾಡ್ರಿ, ಅದೇನಿಲ್ಲ. ನನಗೇನ್ ಈ ಸದ್ಯ ಬೇಕತ್ತೇನಿಲ್ಲ, ಯಾಕಂದ್ರ ಬಂಗಾರ ಅಂತ ಹುಡುಗಿನ ಕೊಡ್ಲಾತ್ತೀರಿ, ನಾ ಬಂಗಾರ ಮ್ಯಾಗ ಆಸೆನೂ ಮಾಡವಲ್ರಿ.
ಹಾ ಹಾ ಹಾ
ಹಾ ರೀ, ನಿಮ್ ನಿಮಗ ನಿಮ್ಗ ನನ್ನ ಮ್ಯಾಲ ಪ್ರೀತಿ ಇದ್ರ ಮಾಡ್ಬೋದ್ರಿ.
ಆಯ್ತು ಹೋಗು, ನೀ ಮೊದ್ಲು ಜಳಕಾರ ಮಾಡಿ ಹೋಗು, ನಾರಾಕತ್ತೀರಿ.
ಹ್ಞೂ ಹ್ಞೂ ಯಾಕ ಹಾ ನಾ ಅಂದ್ರ ಅಲ್ಲಿ ಬತ್ತಿ ತೆಗಿತೀನಲ್ರಿ, ಅದು ಹತ್ತಿ ಬೀಜ ತೆಗದ್ ತೆಗದ್ ಮೈ ನಾರ್ತಿರ್ತದ್ರಿ.
ಆಯ್ತ,
ಹ್ಞೂ ರೀ, ಆ ನಾ ನಾಳೆ ಮಧ್ಯಾಹ್ನದಾಗ ಬರ್ತೀನಿ ನೋಡ್ರಿ.
ಹಂಗ ಶರ್ಟ್ ಬಡ್ಕೊಂಬಾ ಜರ.
ಹಾ ಹಾ
ಹ್ಞೂ ಹ್ಞೂ ರೀ, ಯಾಕಾಗತ್ತವ್ರಿ.
ಹಾ ಹಾ
ಹಾಂ ರೀ.
ಏ ತಂಗಿ ನಾನು ಬರ್ತೀನಿ ತಡಿ.
ಅಲ್ಲ ನಾವು ಅರ್ಬಿ ತೊಳ್ಕೊಬೇಕು ಹೋಗಿ, ನೀ ಹಿಂದಾಗಡೆ ಬಾರ.
ಹಾ ಹಾ
ಇಲ್ಲ ನಿನ್ ಜೋಡಿ ಅವನು ಬಂದು ತೊಳಿತಾನ.
ಇಲ್ಲ ಇಲ್ಲ ಬ್ಯಾಡ್ರಿ.
ಸುಮಾರು ಇಲ್ಲಿ ನಿಂದಿರ್ಲಿ.
ಏ ಅಪ್ಪ, ನಾನು ಕ್ಲೋಸ್ ಫ್ರೆಂಡ್ ಅಣ್ಣ, ಬರತ್ನೆ ಕರ್ಕೊಂಡ್ ಬಂದಿನಿ, ಒಬ್ಬನಿಗೆ ಕಳಿಸ್ಲೆ?
ಏ ಹುಚ್ಚು ನನ್ನ ಮಗನ ಒಬ್ಬನಿಗೆ ಕಳಿಸ್ರ ಅಂತ ಏನ್ ಚಂದ ಹೇಳ್ತಿ? ಅವೇನು ಸಣ್ಣವ ಕೂಸದಾನ ಏನ?
ನಮ್ಮ ತಂಗಿ ಒಂದು ಒಳ್ಳೇದಾಯ್ತಪ್ಪ, ಆಯ್ತಂದ್ ನಂದೇನು ಹತ್ತು ನಿಮಿಷನೇ ಮಾಡ್ತಾನ ನಮ್ಮಪ್ಪ, ನಂದೇನು ಟೆನ್ಷನ್ ಇಲ್ಲ.
ನಮ್ಮ ಅಣ್ಣನ ಪುಣ್ಯದಿಂದ ನಂದು ಸುದ್ದ ಆಯ್ತ.
ನೋಡಿ ನಾವು ಇವ್ರದ್ದು ಇವ್ರ ಸುದ್ದಾತು ಸುದ್ದಾತು ಅಂತ ಈಕಿ ನೋಡ ಆತು, ಈಕಿದಂತೂ ಸುದ್ದಾತು. ಈ ನನ್ನ ಮಗಂದ ಅವನವನ ನಂದು ಸುದ್ದ ಆಗುತ್ತಾನ ಈ ಮಗನಿಗೆ ಇಲ್ಲ ಇಲ್ಲ ಹಿಂಗ ತಿರುಗಲಿ.
ಯಪ್ಪ, ತಂಗಿದಂತೂ ಸುದ್ದಾಯ್ತು. ಇನ್ನು ನಂದು ಕನ್ಯಾ ನೋಡ್ಲಕ್ಕೆ ಯಾವಾಗ ಹೋಗೋನು? ನಾನು ಒಂದ್ ಸ್ವಲ್ಪ ರೀ ತೊಗೋತೀನಿ.
ಹ್ಞೂ ಹೋಗಪ್ಪ, ನೀನು ಅರ್ಬಿಗೆ ತೊಳ್ಕೊ ಹೋಗು, ಹಂಗ ಸಾಬೂನ್ ಹಚ್ಕೊಂಡು ಜಳಕ ಮಾಡೋಗು.
ಹ್ಮ್
ಏ ನಿನ್ನವನು ಅವ ಹೇಳ್ಯಾನಂತ ನೀನು ಅರ್ಬಿ ತೊಳ್ಯಾಕ ಹೊಂಟಿ ಮಗನ? ರಗಡ್ ತುಂಬ್ಯಾವ ನೋಡು ಮನ್ಯಾಗ ಅರ್ಬಿ ಹಾಕೋ.
ಹ್ಮ್ ಹ್ಞೂ ಆಯ್ತಪ್ಪ. ಹ್ಞೂನಪ್ಪ.
ಏನ್ ಚಂದ ಹೇಳ್ತಾನ, ರೂಢ ಬಿದ್ದದ ಏನು ಅವನ್ ಇವನಿಗೆ. ನಂದೊಂದು ಕಂಡೀಷನ್ ಮಗನ, ನಿಮ್ಮ ತಂಗಿ ತಲೆ ಮೇಲೆ ಅಕ್ಕಿ ಕಾಳು ಬಿದ್ದು ಅಕ್ಕಿ ಗಂಡನ ಮನೆಗೆ ಹೋಗೋ ತನಕ ನಿಂದ ಏನೇನು ಮಾಡಂಗಿಲ್ಲ.
ಏನಪ್ಪ?
ಅಲ್ಲಿ ತನ ಸುಮ್ಮಿರ್ಬೇಕು ನಾಯಿಗತಿ. ಎಲ್ಲಾರು ಕುಯ್ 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 ಮಾಡ್ಕೊಂತ ಅಡ್ಡಾಡಿದಿ ನಿನಗ ಮದ್ವಿನ ಇಲ್ಲ ನೋಡ.
ಆ ಮತ್ ಹಿಡ್ಸದೇನೆ ಎಂಟ್ರದಾರ್ ನೀ ತಂಗಿ ಮದುವೆ ಆಗಾನ ಮಾಡ್ತೀನಿ ಅಂದಿದ್ದಿಲ್ಲ, ನಂದು ಮಾಡೇಬೇಕು ನೋಡು. ಈಗ ಆಕಿ ಮಾದಂಗೆ ತಿಳ್ಕೊ ಈಗ ನೀ.
ಆಯ್ತಾಯ್ತು ಹೋಗು ಹೋಗು, ಕೆಲಸ ನೋಡೋಗು.
ಹ್ಮ್ ಆಯ್ತಪ್ಪ.
ಏನೋ ಮಕ್ಕೊಂಡಾಗನು ಮದಿವಿ, ಎದ್ದಾಗನು ಮದಿವಿ ಐತಿ.